ವಿಶ್ಲೇಷಣೆಗೆ ಸ್ವಾಗತ. ಇಂದು ನಾವು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಪರಿಸರದ ಮೇಲಾಗುವ ಪರಿಣಾಮಗಳ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ ಈ ಮಾತುಕತೆ ಲಭ್ಯವಿರುವ ಮಾಹಿತಿಯನ್ನು ಆಧರಿಸಿದೆ. ಮುಖ್ಯ ಪ್ರಶ್ನೆ ಅಂದ್ರೆ, ಈ ಯೋಜನೆಯಿಂದ ಆಗುವ ಪರಿಸರ ಹಾನಿ ಒಪ್ಪಿಕೊಳ್ಳಬಹುದಾದ ಬೆಲೆಯಾಗಿದೆಯಾ, ಅಥವಾ ಇದು ಶರಾವತಿ ಕಣಿವೆಯ ಸೂಕ್ಷ್ಮ ಪರಿಸರಕ್ಕೆ ತೀರಾ ಗಂಭೀರವಾದ, ಅಂದ್ರೆ ಸ್ವೀಕಾರಾರ್ಹವಲ್ಲದ ಅಪಾಯವನ್ನು ತರುತ್ತದೆಯೇ? ನನ್ನ ಪ್ರಕಾರ ಈ ಪರಿಣಾಮಗಳನ್ನು ಒಂದು ರೀತಿ ನಿರ್ವಹಿಸಬಹುದಾದ ನಷ್ಟಗಳೆಂದು ನೋಡಬಹುದು.
ನಾನು ಇದನ್ನ ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡ್ತೀನಿ. ನನ್ನ ಅನಿಸಿಕೆ ಪ್ರಕಾರ ಈ ಪರಿಣಾಮಗಳು ಕೇವಲ ನಷ್ಟಗಳು ಅಂತ ಹೇಳಕ್ಕಾಗಲ್ಲ. ಇವು ಶರಾವತಿಯಂತಹ ಒಂದು ನಿರ್ಣಾಯಕ ಪರಿಸರ ವ್ಯವಸ್ಥೆಗೆ ಗಂಭೀರ ಹಾನಿ ಉಂಟುಮಾಡುವ ಸಾಧ್ಯತೆಗಳಿವೆ. ಬಹುಶಃ ನಾವು ಒಪ್ಪಿಕೊಳ್ಳಲಾಗದಷ್ಟು ಹಾನಿ ಅಂತಾನೇ ಹೇಳ್ಬೋದು.
ನನ್ನ ವಾದವನ್ನು ಸ್ವಲ್ಪ ವಿವರಿಸ್ತೀನಿ. ಲಭ್ಯವಿರುವ ಮಾಹಿತಿ ಪ್ರಕಾರ ಈ ಯೋಜನೆಯಿಂದ ಸುಮಾರು 60ರಿಂದ 145 ಹೆಕ್ಟೇರ್, ಅಂದ್ರೆ ಹೆಚ್ಚು ಕಡಿಮೆ ಒಂದು 150ರಿಂದ 360 ಎಕರೆ ನಿತ್ಯ ಹರಿದ್ವರ್ಣ ಕಾಡು ಹೋಗಬಹುದು. ಮತ್ತೆ ಸುಮಾರು 15,000 ಮರಗಳನ್ನು ಕಡಿಬೇಕಾಗಬಹುದು ಅಂತ ಅಂದಾಜಿದೆ. ಇವು ಸ್ಪಷ್ಟವಾದ, ನಾವು ಅಳೆಯಬಹುದಾದ ಅಂಕಿಅಂಶಗಳು. ಇಂಥ ನಷ್ಟಗಳು ಆಕ್ಚುಲಿ ದೊಡ್ಡ ಯೋಜನೆಗಳಲ್ಲಿ ಆಗೋದು ಸ್ವಲ್ಪ ಸಹಜ, ಮತ್ತೆ ಅವುಗಳನ್ನೇ ಯೋಜನೆಯ ಒಟ್ಟಾರೆ ಲಾಭಗಳ ಜೊತೆ, ಅದರ ಬಗ್ಗೆ ನಾವಿಲ್ಲಿ ಮಾತಾಡ್ತಿಲ್ಲವಾದ್ರೂ, ತೂಗಿ ನೋಡ್ಬೇಕಾಗ್ತದೆ. ಹಾನಿ ನಿಜವೇ, ಆದರೆ ಅದರ ಗಂಭೀರತೆಯನ್ನು ಒಂದು ವಿಶಾಲ ದೃಷ್ಟಿಕೋನದಲ್ಲಿ ಅಳೆಯಬೇಕು ಅಂತ ನಂಗನ್ಸುತ್ತೆ.
ಹೌದು, ನೀವು ಹೇಳಿದ ಸಂಖ್ಯೆಗಳ ಬಗ್ಗೆ ನನಗೆ ಗೊತ್ತಿದೆ. ಆದರೆ ನನ್ನ ಮುಖ್ಯ ಚಿಂತೆ ಅದಲ್ಲ, ಈ ಹಾನಿ ಎಲ್ಲಾಗ್ತಿದೆ ಮತ್ತು ಅದರ ಸ್ವರೂಪ ಏನು ಎನ್ನೋದು. ಅಂದ್ರೆ ಈ ಯೋಜನೆ ಇರೋದು ಶರಾವತಿ ಕಣಿವೆ ಸಿಂಗಳಿಕ ಅಭಯಾರಣ್ಯದೊಳಗೆ. ಇದು ಅಳಿವಿನಂಚಿನಲ್ಲಿರುವ ಸಿಂಗಳಿಕಗಳಿಗೆ, ಅಂದ್ರೆ ಲಯನ್ ಟೇಲ್ಡ್ ಮೆಕ್ಕಾಕ್ಗಳಿಗೆ ಅತ್ಯಂತ ಪ್ರಮುಖವಾದ ವಾಸಸ್ಥಳ. ಕೇವಲ ಸಿಂಗಳಿಕಗಳಷ್ಟೇ ಅಲ್ಲ, ಅಲ್ಲಿರುವ ಅನೇಕ ಅಪರೂಪದ ಉಭಯಚರಗಳು, ಸರೀಸೃಪಗಳು, ಆಮೇಲೆ ಕಾಡು ಪಕ್ಷಿಗಳಿಗೂ ಇದರಿಂದ ತೊಂದರೆಯಾಗಬಹುದು. ಇದರ ಜೊತೆಗೆ ಬೇರೆ ವಿಷಯಗಳು ಇವೆ. ಆವಾಸಸ್ಥಾನದ ವಿಘಟನೆ, ಅಂದ್ರೆ ವನ್ಯಜೀವಿಗಳು ಓಡಾಡೋ ದಾರಿಗಳು ತುಂಡಾಗಿ ಅವುಗಳ ಗುಂಪುಗಳು ಬೇರೆ ಬೇರೆ ಆಗುವ ಅಪಾಯ, ಆಮೇಲೆ ವನ್ಯಜೀವಿ ಕಾರಿಡಾರ್ಗಳಿಗೆ ಅಡ್ಡಿ, ಪಶ್ಚಿಮ ಘಟ್ಟಗಳ ಸೂಕ್ಷ್ಮ ಪ್ರದೇಶದಲ್ಲಿ ಸುರಂಗ ಕೊರೆಯೋದ್ರಿಂದ ಭೂಕುಸಿತದ ಅಪಾಯ ಹೆಚ್ಚಾಗೋದು ಮತ್ತು ನೈಸರ್ಗಿಕ ನೀರಿನ ಸೆಲೆಗಳು ಹಾಗೂ ಅಲ್ಲಿನ ಜಲಚರ ಜೀವಿಗಳ ಮೇಲೆ ಆಗುವ ಪರಿಣಾಮಗಳು, ಇವೆಲ್ಲ ಗಂಭೀರವಾದ ಅಪಾಯಗಳು ಅಂತಾನೆ ಪರಿಗಣಿಸಬೇಕು. ಈ ಗುಣಾತ್ಮಕ ಅಪಾಯಗಳು ನೀವು ಹೇಳಿದ ಎಕರೆ ಅಥವಾ ಮರಗಳ ಸಂಖ್ಯೆಗಿಂತ ನನಗೆ ಹೆಚ್ಚು ಆತಂಕಕಾರಿ ಅಂತ ಅನ್ಸಿತ್ತು.
ಸರಿ, ನೀವು ಅಭಯಾರಣ್ಯದ ವಿಷಯ ಎತ್ತಿದ್ದು ಬಹಳ ಮುಖ್ಯವಾದ ಪಾಯಿಂಟ್. ಆದರೆ ಒಂದು ಪ್ರಶ್ನೆ, ಅಭಯಾರಣ್ಯದೊಳಗೆ ಯಾವುದೇ ಅಭಿವೃದ್ಧಿ ಕೆಲಸ ನಡೆಯಲೇಬಾರದು ಅಂತಾನಾ? ಅಥವಾ ಎಷ್ಟು ಪ್ರಮಾಣದಲ್ಲಿ ಪರಿಣಾಮ ಬೀರುತ್ತದೆ ಎಂಬುದು ಮುಖ್ಯವಾಗುವುದಿಲ್ಲವೇ?
ಬಹುಶಃ ಅಭಯಾರಣ್ಯದೊಳಗಿನ ಪರಿಣಾಮದ ವ್ಯಾಪ್ತಿಯು ಇಲ್ಲಿ ಒಂದು ನಿರ್ಣಾಯಕ ಅಂಶವಿರಬಹುದೇ? ಎಲ್ಲವನ್ನೂ ಒಂದೇ ರೀತಿ ನೋಡೋಕಾಗುತ್ತಾ?
ಇಲ್ಲ. ನೋಡಿ, ಅಭಯಾರಣ್ಯವನ್ನು ಘೋಷಿಸುವುದರ ಮೂಲ ಉದ್ದೇಶವೇ ಅಲ್ಲಿನ ಸೂಕ್ಷ್ಮ ಪರಿಸರ ಮತ್ತು ಜೀವಿಗಳನ್ನು ರಕ್ಷಿಸುವುದು ಅಲ್ವಾ? ಸಿಂಗಳೀಕಗಳಂತಹ ಅಳಿವಿನಂಚಿನಲ್ಲಿರುವ ಬಹಳ ಸೂಕ್ಷ್ಮವಾದ ಪ್ರಾಣಿಗಳಿರುವಾಗ ಆ ನಿರ್ದಿಷ್ಟ ಜಾಗದಲ್ಲಿ ಒಂದು ಕೈಗಾರಿಕಾ ಮಟ್ಟದ ಯೋಜನೆಯನ್ನು ತರೋದು ಅದು ಮೂಲಭೂತವಾಗಿಯೇ ಸಮಸ್ಯೆ. ಅದು ಎಷ್ಟೇ ಚಿಕ್ಕ ಪ್ರಮಾಣದಾದರೂ ಆ ನಿರ್ದಿಷ್ಟ ನಿರ್ಣಾಯಕ ಆವಾಸ ಸ್ಥಾನದಲ್ಲಿ ಹಸ್ತಕ್ಷೇಪ ಮಾಡುವುದೇ ದೊಡ್ಡ ವಿಷಯ. ಇಲ್ಲಿ ಆ ಸ್ಥಳದ ಮಹತ್ವವೇ ಮುಖ್ಯ, ಚಟುವಟಿಕೆಯ ಪ್ರಮಾಣಕ್ಕಿಂತ ಜಾಸ್ತಿ.
ನೀನು ಹೇಳೋದ್ರಲ್ಲಿ ತರ್ಕ ಇದೆ. ಆದರೆ ನಾನು ಸಂಖ್ಯೆಗಳ ಮಹತ್ವವನ್ನ ಮತ್ತೆ ಒತ್ತಿ ಹೇಳಲು ಬಯಸ್ತೀನಿ. 150, 360 ಎಕರೆ, 15,000 ಮರಗಳು, ಇವು ನಿರ್ದಿಷ್ಟವಾದ, ನಾವು ಅಂದಾಜು ಮಾಡಬಹುದಾದ ಮತ್ತು ಬಹುಶಃ ಪರಿಹಾರ ಕ್ರಮಗಳನ್ನ ಯೋಚಿಸಬಹುದಾದ ನಷ್ಟಗಳು. ಇಂಥ ಅಳೆಯಬಹುದಾದ ವಿಷಯಗಳ ಮೇಲೆ ಗಮನಹರಿಸುವುದು ಮುಖ್ಯ ಅಂತ ನನಗನ್ಸುತ್ತೆ.
ಹಾಗಂತ ಸುಲಭವಾಗಿ ಅಳೆಯಲಾಗದ ಆದರೆ ಬಹಳ ಗಂಭೀರವಾದ ಅಪಾಯಗಳನ್ನ ಕಡೆಗಣಿಸೋಕೆ ಸಾಧ್ಯವೇ? ಆವಾಸಸ್ಥಾನ ವಿಘಟನೆಯ ದೀರ್ಘಕಾಲೀನ ಪರಿಣಾಮಗಳು, ಜೀವವೈವಿಧ್ಯದ ಮೇಲಾಗುವ ಒಟ್ಟಾರೆ ಪರಿಣಾಮಗಳು, ಆಮೇಲೆ ಈ ಸುರಂಗ ಕೊರೆಯೋದ್ರಿಂದ ಪಶ್ಚಿಮಘಟ್ಟದಂತಹ ದುರ್ಬಲ ಪ್ರದೇಶದಲ್ಲಿ ಹೆಚ್ಚಾಗುವ ಭೂಕುಸಿತದ ಅಪಾಯ, ಇವುಗಳನ್ನ ಕೇವಲ ಸಂಖ್ಯೆಗಳಲ್ಲಿ ಹಿಡಿದಿಡಲು ಆಗುವುದಿಲ್ಲ. ಇವುಗಳ ಪರಿಣಾಮಗಳು ಆಕ್ಚುಲಿ ವಿನಾಶಕಾರಿಯಾಗಿರಬಹುದು ಮತ್ತು ಅವುಗಳನ್ನು ತಡೆಯೋದು ಅಥವಾ ಸರಿಪಡಿಸೋದು ಬಹಳ ಕಷ್ಟ. ನೀವು ಹೇಳಿದ ನಿರ್ವಹಿಸಬಹುದಾದ ನಷ್ಟಗಳಾಚೆ ಈ ವ್ಯವಸ್ಥಿತ ಅಪಾಯಗಳಿವೆ.
ಸಿಂಗಳೀಕಗಳ ಇರುವಿಕೆಯನ್ನ ನಾನು ಒಪ್ಪಿಕೊಡ್ತೀನಿ, ಅದು ಮುಖ್ಯವಾದ ವಿಷಯವೇ. ಆದ್ರೆ ಅವುಗಳ ಮೇಲೆ ಆಗುವ ಅಪಾಯದ ನಿರ್ದಿಷ್ಟ ಮಟ್ಟವನ್ನ ನಾವು ಖಚಿತವಾಗಿ ಅಂದಾಜಿಸಿದ್ದೇವೆಯೇ? ಪರಿಣಾಮಗಳನ್ನ ಕಡಿಮೆ ಮಾಡಲು ಸಾಧ್ಯವಿರುವ ತಗ್ಗಿಸುವಿಕೆ ಕ್ರಮಗಳ ಬಗ್ಗೆ ಯೋಚಿಸಲು ಅವಕಾಶವೇ ಇಲ್ಲವೇ?
ಇರುವ ಒಂದು ಪ್ರಭೇದದ ನಿರ್ಣಾಯಕ ಆವಾಸಸ್ಥಾನ, ಕ್ರಿಟಿಕಲ್ ಹ್ಯಾಬಿಟ್ಯಾಟ್ಗೆ ಧಕ್ಕೆ ತರುವುದು ಅಂದ್ರೆ ಅದು ಒಂದು ರೀತಿ, ಹೇಗೆ ಹೇಳೋದು, ಒಂದು ಲಕ್ಷ್ಮಣ ರೇಖೆ ದಾಟಿದ ಹಾಗೆ. ಸಿಂಗಳೀಕಗಳಂತಹ ಪ್ರಭೇದಗಳು ಈಗಾಗಲೇ ಅಳಿವಿನಂಚಿನಲ್ಲಿವೆ. ಅವುಗಳ ಸಂಖ್ಯೆ ಮತ್ತು ವಾಸಸ್ಥಳ ತುಂಬಾ ಸೀಮಿತವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯ ಗಣನೀಯ ಹಸ್ತಕ್ಷೇಪವು ಅವುಗಳ ಅಳಿವಿಗೆ ಇನ್ನಷ್ಟು ಕಾರಣವಾಗಬಹುದು. ಇದು ಕೇವಲ ಕೆಲವು ಮರಗಳನ್ನು ಕಡಿಯುವ ವಿಷಯ ಅಲ್ಲ, ಇದು ಒಂದು ಪ್ರಭೇದದ ಅಸ್ತಿತ್ವದ ಪ್ರಶ್ನೆ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಯೋಜನೆಯಿಂದ ಅರಣ್ಯ ಮತ್ತು ಮರಗಳ ರೂಪದಲ್ಲಿ ಪರಿಸರ ನಷ್ಟ ಆಗ್ತದೆ ಎಂಬುದು ಸ್ಪಷ್ಟ. ಆದರೆ ಈ ನಷ್ಟಗಳ ಒಟ್ಟಾರೆ ಮಹತ್ವವನ್ನು ಯೋಜನೆಯ ಇತರ ಅಂಶಗಳ ಹಿನ್ನೆಲೆಯಲ್ಲಿ ಮತ್ತು ಒಂದು ವಿಶಾಲವಾದ ಪರಿಸರ ನಿರ್ವಹಣಾ ಚೌಕಟ್ಟಿನಲ್ಲಿ ಪರಿಗಣಿಸಬೇಕಾಗ್ತದೆ ಎನ್ನುವುದು ನನ್ನ ಅನಿಸಿಕೆ.
ನನ್ನ ಕೊನೆಯ ಮಾತೇನಂದ್ರೆ, ಈ ಯೋಜನೆಯು ಒಂದು ಅಭಯಾರಣ್ಯದೊಳಗೆ, ಅದು ಅಳಿವಿನಂಚಿನಲ್ಲಿರುವ ಸಿಂಗಳೀಕಗಳಂತಹ ಪ್ರಭೇದಗಳಿರುವ ಸೂಕ್ಷ್ಮ ಪ್ರದೇಶದಲ್ಲಿ ಬರ್ತಿರುವುದು ಮತ್ತು ಅದರಿಂದ ಪರಿಸರ ವ್ಯವಸ್ಥೆಯ ಸಮಗ್ರತೆಗೆ ಉಂಟಾಗುವ ನಿರ್ದಿಷ್ಟ ಅಪಾಯಗಳು ಇವೆಲ್ಲ ಸೇರಿ ಸ್ವೀಕಾರಾರ್ಹವಲ್ಲದ ಅಪಾಯವನ್ನು ತಂದೊಡ್ಡುತ್ತವೆ ಅಂತ ನನಗೆ ಬಲವಾಗಿ ಅನ್ಸುತ್ತೆ.
ಕೇವಲ ಎಷ್ಟು ಹೆಕ್ಟೇರ್ ಹೋಯ್ತು, ಎಷ್ಟು ಮರಗಳು ಬಿದ್ವು ಎನ್ನುವುದಕ್ಕಿಂತ ಈ ಗುಣಾತ್ಮಕ ಅಂಶಗಳು ಹೆಚ್ಚು ನಿರ್ಣಾಯಕ.
ಸರಿ, ಈ ಪರಿಣಾಮಗಳನ್ನ ಒಪ್ಪಿಕೊಳ್ಳಬಹುದೇ ಅಥವಾ ಇಲ್ಲವೇ ಎಂಬ ಬಗ್ಗೆ ನಮ್ಮಿಬ್ಬರ ಅಭಿಪ್ರಾಯಗಳಲ್ಲಿ ಸ್ಪಷ್ಟವಾದ ಭಿನ್ನಾಭಿಪ್ರಾಯ ಇದೆ ಅನ್ನೋದು ಕಾಣ್ತಿದೆ.
ಹೌದು, ಅದು ಸ್ಪಷ್ಟ. ಆದರೆ ಇಂಥ ಚರ್ಚೆಗಳು ಮುಖ್ಯ ಅಲ್ವಾ? ಪರಿಸರ ಸಂಬಂಧಿ ವಿಷಯಗಳನ್ನ ಹೀಗೆ ಹಲವು ದೃಷ್ಟಿಕೋನಗಳಿಂದ ನೋಡುವುದರಿಂದಲೇ ನಮಗೆ ವಿಷಯದ ಆಳ ಅರ್ಥವಾಗಲು ಸಾಧ್ಯ. ಲಭ್ಯವಿರುವ ಮಾಹಿತಿ ಅಭಿವೃದ್ಧಿ ಮತ್ತು ಸಂರಕ್ಷಣೆಯ ನಡುವಿನ ಆ ಸೂಕ್ಷ್ಮ ಸಮತೋಲನದ ಬಗ್ಗೆ ನಮ್ಮೆಲ್ಲ ಇನ್ನಷ್ಟು ಯೋಚಿಸಲು ಪ್ರೇರೇಪಿಸುತ್ತದೆ ಅಂತ ಹೇಳಬಹುದು.